ಪರೀಕ್ಷೆಯ ಸಮಯದಲ್ಲಿ ಭಯ, ಆತಂಕ ಮತ್ತು ಒತ್ತಡ ಹೆಚ್ಚಾಗುವುದು ಸಹಜ. ಆದರೆ ಸರಿಯಾದ ಯೋಜನೆ ಮತ್ತು ಸದುಪಾಯಗಳ ಮೂಲಕ ಇದನ್ನು ತಗ್ಗಿಸಬಹುದು. ಇಲ್ಲಿವೆ ಕೆಲವು ಉಪಾಯಗಳು. 1. ಸರಿಯಾದ ಅಧ್ಯಯನ ಯೋಜನೆ. ದಿನಚರಿ ರೂಪಿಸಿಕೊಳ್ಳಿ ಮತ್ತು ಪ್ರತಿದಿನವೂ ಪಠ್ಯಾಭ್ಯಾಸ ಮಾಡಿ. ಒಂದು ದಿನದೊಳಗೆ ಎಲ್ಲಾ ವಿಷಯಗಳನ್ನು ಓದಲು ಪ್ರಯತ್ನಿಸದೆ, ಭಾಗವಾಗಿ ಕಲಿಯಿರಿ, ಮುಖ್ಯ ಅಂಶಗಳನ್ನು ಹೈಲೈಟ್ ಮಾಡಿ ಮತ್ತು ಟಿಪ್ಪಣಿಗಳನ್ನು ಬರೆಯಿರಿ. 2. ಸಮರ್ಥ ಸಮಯ ನಿರ್ವಹಣೆ. ಅಧ್ಯಯನದ ನಡುವೆ ಸಣ್ಣ ವಿಶ್ರಾಂತಿ ತೆಗೆದುಕೊಳ್ಳಿ. ಹೆಚ್ಚಾದ ಒತ್ತಡದಿಂದ ತಪ್ಪಿಸಿಕೊಳ್ಳಲು ಅವಶ್ಯಕ ವಿಶ್ರಾಂತಿ, 7ರಿಂದ 8 ಗಂಟೆಗಳ ನಿದ್ರೆ ಪಡೆಯಿರಿ. 3. ಆತ್ಮವಿಶ್ವಾಸ ಮತ್ತು ಧನಾತ್ಮಕ ಚಿಂತನೆ. ನಾನು ಪರೀಕ್ಷೆಯಲ್ಲಿ ಉತ್ತಮವಾಗಿ ಮಾಡಬಲ್ಲೆ ಎಂದು ಮನದಲ್ಲಿ ಪುನರಾವರ್ತಿಸಿ. ನಿಮ್ಮ ಸಾಮರ್ಥ್ಯವನ್ನು ನಂಬಿ, ನಿರಂತರವಾಗಿ ಅಭ್ಯಾಸ ಮಾಡಿ. 4. ಆವೃತ್ತಿ ಮತ್ತು ಅಭ್ಯಾಸ. ಹಳೆಯ ಪ್ರಶ್ನೆಪತ್ರಿಕೆಗಳು ಮತ್ತು ಮಾದರಿ ಪ್ರಶ್ನೆಪತ್ರಿಕೆಗಳನ್ನು ಅಭ್ಯಾಸ ಮಾಡಿ. ಟೈಮ್ ಮ್ಯಾನೇಜ್ಮೆಂಟ್ಗಾಗಿ ಮಾಕ್ ಟೆಸ್ಟ್ ಮಾಡಿಕೊಳ್ಳಿ. 5. ಯೋಗ ಮತ್ತು ಧ್ಯಾನ. ದಿನಕ್ಕೆ 10ರಿಂದ 15 ನಿಮಿಷ ಯೋಗ ಅಥವಾ ಪ್ರಾಣಾಯಾಮ ಮಾಡಿ. ಇದು ಮನಸ್ಸನ್ನು ಶಾಂತಗೊಳಿಸಲು ಮತ್ತು ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. 6. ಆರೋಗ್ಯಕರ ಆಹಾರ ಮತ್ತು ಹಾಯಾದ ಮನಸ್ಥಿತಿ. ಪೌಷ್ಟಿಕ ಆಹಾರ ಸೇವಿಸಿ, ಹೆಚ್ಚು ನೀರು ಕುಡಿಯಿರಿ, ಅತಿಯಾಗಿ ಕೆಫೀನ್ ಅಥವಾ ಜಂಕ್ ಫುಡ್ ಸೇವನೆ ತಪ್ಪಿಸಿ. 7. ಹೆತ್ತವರು ಮತ್ತು ಗುರುಗಳ ಸಹಾಯ. ಅನುಮಾನಗಳು ಇದ್ದರೆ ಶಿಕ್ಷಕರನ್ನು ಅಥವಾ ಸ್ನೇಹಿತರನ್ನು ಕೇಳಿ. ಪರೀಕ್ಷೆಯ ಬಗ್ಗೆ ಹೆತ್ತವರಿಗೆ ಮಾತನಾಡಿ, ಅವರ ಪ್ರೋತ್ಸಾಹ ಪಡೆಯಿರಿ. 8. ಗಮನ ಹರಿಸುವುದನ್ನು ತಪ್ಪಿಸಿ. ಓದುವಾಗ ಮೊಬೈಲ್, ಟಿವಿ ಮತ್ತು ಸಾಮಾಜಿಕ ಜಾಲತಾಣಗಳಿಂದ ದೂರವಿರಿ. ಶಾಂತಿಯುತವಾದ ಸ್ಥಳದಲ್ಲಿ ಅಧ್ಯಯನ ಮಾಡಿ. 9. ಸಣ್ಣ ಗುರಿಗಳನ್ನು ಹೊಂದಿ. ಒಂದೇ ಬಾರಿಯಲ್ಲಿ ದೊಡ್ಡ ಅಧ್ಯಾಯ ಓದುವುದರ ಬದಲು ಸಣ್ಣ ಭಾಗಗಳಾಗಿ ಓದಿ. ಪ್ರತಿ ಗುರಿ ಮುಗಿಸಿದಾಗ ಸ್ವತಃ ನಿಮಗೆ ಸಣ್ಣ ಪ್ರೋತ್ಸಾಹ, ರಿವಾರ್ಡ್ಸ್ ಕೊಡಿ. 10. ಕಠಿಣ ವಿಷಯಗಳನ್ನು ಸುಲಭವಾಗಿ ಕಲಿಯಿರಿ. ಚಾರ್ಟ್, ಡ್ರಾಯಿಂಗ್, ಮೈಂಡ್ ಮ್ಯಾಪ್ ಅಥವಾ ಸ್ಟೋರಿ ಮೂಲಕ ಅರ್ಥ ಮಾಡಿಕೊಳ್ಳಿ. ಸ್ನೇಹಿತರ ಜೊತೆ ಗುಂಪಿನಲ್ಲಿ ಅಧ್ಯಯನ ಮಾಡಿ. 11. ಪ್ರೇರಣೆ ಪಡೆದುಕೊಳ್ಳಿ. ಯಶಸ್ವಿಯಾದ ವ್ಯಕ್ತಿಗಳ ಜೀವನಕತೆ ಓದಿ. ನಿಮ್ಮ ಅತೀತ ಸಾಧನೆಗಳನ್ನು ನೆನಪಿಸಿಕೊಂಡು ಆತ್ಮವಿಶ್ವಾಸ ಹೆಚ್ಚಿಸಿ. 12. ಸ್ನೇಹಿತರ ಜೊತೆ ಓದುವ ಅಭ್ಯಾಸ. ಒಬ್ಬರಿಗೊಬ್ಬರು ಪ್ರಶ್ನೆ ಕೇಳಿ, ಸ್ಪಷ್ಟೀಕರಣ ನೀಡಿ. ಇದು ಆತ್ಮವಿಶ್ವಾಸ ಹೆಚ್ಚಿಸಲು ಮತ್ತು ಪರಸ್ಪರ ಸಹಾಯ ಮಾಡಲು ಸಹಕಾರಿ. ನೀವು ಈ ಎಲ್ಲಾ ತಂತ್ರಗಳನ್ನು ಅನುಸರಿಸಿದರೆ ಪರೀಕ್ಷಾ ಭಯ ಕಡಿಮೆಯಾಗುತ್ತದೆ ಮತ್ತು ನಿಮ್ಮ ಸಾಧನೆ ಸುಧಾರಿಸುತ್ತದೆ. ನಿಮ್ಮ ಪರೀಕ್ಷೆಗೆ ಶುಭವಾಗಲಿ. ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ, ಹೊಸ ವಿಡಿಯೋಗಳನ್ನು ತಪ್ಪದೆ ನೋಡಿ.